ಎಲ್ರಿಗೂ ನಮಸ್ಕಾರ. ನಾನಿವತ್ತು I U D P layout ಶಾಲೆಗೆ ಬಂದಿದ್ದೀನಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ I U D P Chitradurga. ಇದು ನಮ್ಮ ಸರ್ಕಾರಿ ಶಾಲೆ, ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಇನ್ನೊಂದು ಒಂದು ಒಳ್ಳೆ ಇನೋವೇಷನ್ ಇನೋವೇಟಿವ್ ಪ್ರೋಗ್ರಾಮ್ ಇದೆ. ಕೆ ಎಮ್ ಎಸ್ ಪಿ ಪಿ ಶಿಕ್ಷಣ ಫೌಂಡೇಶನ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಟ್ವೆಂಟಿ ಟ್ವೆಂಟಿ ಫೋರ್ ಪ್ರೇರಣಾ ಕ್ಲಬ್ ಅಂತಿದೆ. ಈ ಪ್ರೇರಣಾ ಕ್ಲಬ್ಬು ತುಂಬ ಒಂದು ತುಂಬ ಇನೋವೇಟಿವ್ ಆಗಿದೆ ಇದು. This is an innovative idea. Madam, ಹೇಳಿ ಇದ್ರ ಬಗ್ಗೆ ತಮ್ಮ ಪರಿಚಯ.
ನಮಸ್ತೆ ಸರ್.
ಹಾಂ.
ನನ್ನ ನನ್ನ ಹೆಸರು ಮಮತಾ ಅಂತೇಳಿ. ನಾನು ಕೆ ಎಮ್ ಎಸ್ ಪಿ ಶಿಕ್ಷಣ ಫೌಂಡೇಶನ್ ಕಡೆಯಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ
ಇಲ್ಲಿ ಸರ್ ನಮಗೆ ಎಫ್ ಎಲ್ ಎನ್ ಬುಕ್ಸ್ ಅಂತ ಬರುತ್ತೆ, ಫೌಂಡೇಶನಲ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ ಅಂತೇಳಿ.
ಓಕೆ
ಕನ್ನಡ, ಗಣಿತ ಮತ್ತು ಇಂಗ್ಲೀಷ್ ಮೂರು ಸಬ್ಜೆಕ್ಟ್ ಬರುತ್ತೆ ಸರ್.
ಓಕೆ ಹಾಂ
ಎಲ್ಲ ಒನ್ ಟು ಫೋ ಸೆವೆಂತ್ ಮಕ್ಕಳಿಗೆ ಕೊಡ್ತೀವಿ.
ಓಕೆ
ಇದು ಕ ಇದೇ ಕಾರ್ಯಕ್ರಮದಡಿಯಲ್ಲಿ ನಾವು ಪ್ರೇರಣಾ ಕ್ಲಬ್ ಮಾಡ್ತೀವಿ. ಅಂದರೆ ಪ್ರತಿ ಶ ತರಗತಿಯಲ್ಲಿ ಸರ್ ಹತ್ತು ಮಕ್ಕಳಿಗೆ ಒಬ್ಬ.
ಹಾಂ ಹಾಂ ಏನು ಮೇಡಮ್, ಈ ಪ್ರೇರಣಾ ಕ್ಲಬ್ದಕ್ಕೆ ಏನು ಕೆಲಸ ಏನು ಮೇಡಮ್ ಇದು?
ಸರ್, ಇದು ಪ್ರ ಪ್ರೇರಣಾ ಕ್ಲಬ್ ಅಂತಂದರೆ ಒಂದು ಸ ಒಂದು ಕ್ಲಾಸಲ್ಲಿ ಹತ್ತು ಜನಕ್ಕಿಂತ ಒಬ್ಬ ಲೀಡರ್ ಅಂತ ಇರ್ತಾರೆ. ಟೋಟಲಿ ಅವರು ಹದಿನೈದು ದಿನಗಳು ಹದಿನೈದು ದಿನಗಳಿಗೆ ಒಂದು ಸಲ ಸಭೆ ಮಾಡ್ತಾರೆ ಸರ್.
Okay ಓಕೆ
ಅಂದರೆ ಟೋಟ ಯಾವ ಮಕ್ಕಳು ಕಲಿಕೆಯಲ್ಲಿ ಹಿಂದೆ ಇರ್ತಾರೆ ಸರ್, ಅಂಥ ಮಕ್ಕಳಿಗೆ ಅವರು ಆ ಲೀಡರ್ಸ್ ಹದಿನೈದು ದಿನಕ್ಕೆ ಒಂದ್ಸಲ ಸಭೆ ಮಾಡಿದಾಗ ಅವರು ಚರ್ಚೆ ಮಾಡ್ತಾರೆ ಸರ್,
ಓಕೆ ಓಕೆ ಡಿಸ್ಕಸ್ ಮಾಡಿ ಅವರ ಕಲಿಕೆಯನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಅವರು ಕೆಲಸ ಮಾಡ್ತಾರೆ.
ಇಂಪ್ರೂವ್ಮೆಂಟ್ ಮಾಡ್ತಾರೆ, ಕೆಲಸ ಮಾಡ್ತಾರೆ ಸರ್.
ಅದರಲ್ಲಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಅಂತೆಲ್ಲ ಇದೆ.
ಜೊತೆಗೆ ಶಾಲೆ ಸ್ವಚ್ಛ ಹಾಂ ಎಲ್ಲ ಮಾರ್ಗದ ಮಾರ್ಗದರ್ಶಿ ಶಿಕ್ಷಕರು ಸಹ ಇರ್ತಾರೆ ಸರ್ ಅದರಲ್ಲಿ.
ಸಹ ಅದರಲ್ಲಿ ಇರ್ತಾರೆ.
ಓಕೆ ಸರ್.
ಓಕೆ
ಮತ್ತು ಅದರಲ್ಲಿ ಬರೀ ಕಲಿಕೆ ಅಷ್ಟೇ ಅಲ್ಲ ಸರ್, ಶಾಲೆ ಸ್ವಚ್ಛತೆ ಆಗ್ಬೋದು, ಓವರಾಲ್ ಶಾಲಾ ಅಭಿವೃದ್ಧಿಗೆ ಅವರು ಕೆಲಸ ಮಾಡ್ತಾರೆ.
ಓಕೆ ಓಕೆ ಕೆಲಸ ಮಾಡ್ತಾರೆ. ಓಕೆ, thank you madam. ನೋಡ್ತಿರ್ಬೋದು, ಈ ಶಾಲೆ ತುಂಬ ಚೆನ್ನಾಗಿದೆ. I U D P ಶಾಲೆ, ನಮ್ಮ ಸರ್ಕಾರಿ ಶಾಲೆ ಇದು. ಇಲ್ಲಿ ಹೆಡ್ ಮಾಸ್ಟ್ರು ತುಂಬ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಸಿಸ್ಟೆಂಟ್ ಟೀಚರ್ಸು, ಎಚ್ ಎಮ್ ಎಲ್ಲ ಇಲ್ಲಿ ತುಂಬ ನೀಟಾಗಿ ಒಂದು ಒಳ್ಳೆ ಕೋಆಪ್ರೇಷನ್ನಿಂದ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರೋದನ್ನು ನಾವಿಲ್ಲಿ ನೋಡ್ಬೋದು. ಈಗ ಬನ್ನಿ, ಹೆಡ್ ಮಾಸ್ಟ್ರು ಮಾತಾಡ್ಸೋಣ. ಸರ್, ಹೇಳಿ, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ, ನನ್ನ ಹೆಸರು ಗೌಸ್ ಫಯಾಜ್ ಅಂತ ಹೇಳಿ. ಈ G H P S I D P layout ಶಾಲೆಯಲ್ಲಿ ನಾನು ಬಡ್ತಿ ಮುಖ್ಯ ಶಿಕ್ಷಕನಾಗಿ ಮೂರು ವರ್ಷದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ಓಕೆ ಓಕೆ ಸರ್, ಈ ಶಾಲೆ ಏನೇನು ಕ್ರಮ ತೊಗೊಂಡಿದ್ದೀರಿ ಸರ್? ಈ ಈ ರೀತಿ ಶಾಲೆನ ಅಭಿವೃದ್ಧಿ ಮಾಡಬೇಕಾದ್ರೆ what are the innovatives you can ಇನ್ನೋ ಏನೋ ಅದನ್ನು ಇದನ್ನು ತೊಡಗಿಸ್ಕೊಂಡಿದ್ದೀರಾ? ಯಾವುದು ಹೊಸ ಇನೋ ಇನೋವೇಟಿವ್ ಆಗಿ ನೀವು ಏನು ಪ್ರೇರಣೆ ಇದು ಇದು ಮಾಡೋಕ್ಕೆಲ್ಲ ಏನು ನೀವು ವಿಧಾನಗಳನ್ನು ನೀವು ಬಳಸ್ಕೊಂಡಿದ್ದೀರಾ?
ಈಗ ಓಕೆ, ಈಗ ನಾವು ಶಾಶ್ವತವಲ್ಲ, ನಾವು ಮಾಡಿರ್ತಕ್ಕಂಥ ಸೇವೆ ಶಾಶ್ವತ ಅನ್ನೋ ಒಂದು ಒಂದು ನುಡಿಯ ಅಡಿಯಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ ಸರ್. ನಮಗೆ ಎಸ್ ಡಿ ಎಮ್ ಸಿ ಅವರು ಮತ್ತು ಸಮುದಾಯದ ಸಹಕಾರ ಭಾಳ ಉತ್ತಮವಾಗಿದೆ. ಎಲ್ಲ ಎಸ್ ಡಿ ಎಮ್ ಸಿ ಅವರು ಮೀಟಿಂಗನ್ನು ನಾವು ಸಭೆಯನ್ನು ಕರೆದುಬಿಟ್ಟು ಪ್ರತಿ ತಿಂಗಳಿಗೊಮ್ಮೆ ನಮ್ಮ ಶಾಲೆಯ ಪ್ರಗತಿ ಬಗ್ಗೆ ಚರ್ಚೆ ಮಾಡ್ತೀವಿ. ಮತ್ತು ಶಾಲೆಯಲ್ಲಿ ಹಿಂದುಳಿದ ಮಕ್ಕಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಜೊತೆಗೆ ಶಾಲೆಗೆ ಏನೇನು ದಾನಿಗಳು ಹಿಂದೆ ಏನು ಇದ್ದರೂ ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ಒಳಗೂಡಿಬಿಟ್ಟು ನಾವು ನಮ್ಮ ಶಾಲೆಗೆ ಏನೇನು ಬೇಕೋ ಅದನ್ನು ದಾನವನ್ನು ಪಡಿತಾ ಇದ್ದೀವಿ ಸರ್. ಇತ್ತೀಚಿನ ದಿನಗಳಲ್ಲಿ ಪ್ರತಿ ವರ್ಷ ನಮ್ಮ ಏಳನೇ ತರಗತಿ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಸೇರ್ಕೊಂಬಿಟ್ಟು ಪ್ರತಿ ಎರಡು ಮಕ್ಕಳಿಗೆ ಒಬ್ಬರು ಒಂದೊಂದು ಫೋಟೋವನ್ನು ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ.
ಸ್ವಇಚ್ಛೆಯಿಂದ ಕೊಡ್ತಾ ಇದ್ದಾರೆ.
ಅವರಿಂದ ನಾವು ಅವರಿಂದ ಅವ್ರ ಮೂಲಕನೇ ತರಿಸ್ತೀವಿ. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹಣವನ್ನು ಪಡೆಯಲ್ಲ. ಪ್ರತಿಯೊಬ್ಬ ರಾಷ್ಟ್ರ ನಾಯಕರು ಮತ್ತು ಸಾಹಿತಿಗಳ ಎಲ್ಲರ ಫೋಟೋವನ್ನು ನಾವು ಸಂಗ್ರಹಿಸಿಬಿಟ್ಟು ಶಾಲೆಯಲ್ಲಿ ನಾವು ಹಾಕೋದ್ರ ಮೂಲಕ ಒಂದು ಮಕ್ಕಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಭಾವನೆಯನ್ನು ಮಾಡಿಸ್ ಮೂಡಿಸ್ತಾ ಇದ್ದೀವಿ ಸರ್.
ಒಂದು ಅವೇರ್ನೆಸ್. ಓಕೆ ಸರ್, ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಯಾವ ಸಬ್ಜೆಕ್ಟ್ ತೊಗೊತೀರಾ?
ನನ್ನ ನನ್ನ ಹೆಸರು ಪ್ರಸಾದ್ ಅಂತೇಳಿ.
ಹಾಂ, ಓಕೆ
ನಾನು ವಿಜ್ಞಾನ ಶಿಕ್ಷಕನಾಗಿ ಸುಮಾರು ಇಪ್ಪತ್ತೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ
ನಾನು ಆ, ಇಲ್ಲಿ ನಿಮಗೆ ಹಂಚ್ಕೊಳಕ್ಕೆ ಇಷ್ಟ ಏನು ಪಡ್ತೀನಿ ಅಂದರೆ, ವಾರಕ್ಕೊಂದು ವಿಜ್ಞಾನವನ್ನು ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೀವಿ.
ತೋರಿಸಿ ಅದು. ಹಾಂ, ಓಕೆ,
ಆ, ಪ್ರಾಯೋಗಿಕ ವಿಜ್ಞಾನದ ಅಡಿಯಲ್ಲಿ ಆ, ವಾರಕ್ಕೊಂದು ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೀವಿ.
ಹಾಂ ಹಾಂ very good, excellent excellent.
ಪ್ರತಿ ಗುರುವಾರ ಎರಡು ಮತ್ತು ಮೂರನೇ ಅವಧಿಯಲ್ಲಿ, ಮಧ್ಯಾಹ್ನದ ಎರಡು ಮತ್ತು ಮೂರನೇ ಅವಧಿಯಲ್ಲಿ ಈ ಪ್ರಯೋಗವನ್ನು ಹಮ್ಮಿಕೊಳ್ತೀವಿ.
Okay,
ಇದಕ್ಕೆ ಪೂರಕವಾಗಿ ನಮ್ಮ ಶಾಲೆಗೆ ಕೆ ಎಂ ಎಸ್ ಪಿ ಪಿಯಿಂದ ವಿಜ್ಞಾನದ ಕಿಟ್ಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಬಳಕೆ ಮಾಡಿ ಮಕ್ಕಳಿಗೆ ಪ್ರತ್ಯಕ್ಷ ದರ್ಶನವನ್ನು ನಾವು ಪ್ರಯೋಗಗಳ ಮೂಲಕ ಮ ವೈಜ್ಞಾನಿಕ ಮನೋಭಾವನೆ, ಕೆಲವೊಂದು ಇಂಡಿಕೇಟ್ಸ್ಗಳನ್ನು ಅವ್ರು ನೋಡೋರಿರಲ್ಲ.
ಮಾಡಿಸ್ತಾ ಇದ್ದೀರಾ.
ಈಗ ನಮ್ಮ ಮಕ್ಕಳು ಆ ಒಂದು ಕೆಮಿಕಲ್ಸನ್ನು ಅವ್ರುಗಳನ್ನ ಮುಟ್ಟಿ ನೋಡ್ತಾರೆ, ಸ್ಪರ್ಶಿಸಿ ನೋಡ್ತಾರೆ, ಇದಂದ್ರೆ ಏನು ಅಂತ ತಿಳ್ಕೊಂತಾರೆ. ಹಾಗಾಗ್ಬಿಟ್ಟು ವಾರಕ್ಕೊಂದು ವಿಜ್ಞಾನ ಮ- ಮಕ್ಕಳಿಗೆ pure
That's your speciality to contribute to the department.
Children's.
ಶಿಕ್ಷಣಕ್ಕೆ ಆ ರೀತಿ ನೀವು ಒಂದು ಒಳ್ಳೆಯ ಒಂದು ಇದನ್ನು ರೂಢಿಸ್ಕೊಂಡಿದ್ದೀರಾ, ಮಕ್ಕಳಿಗೆ ಒಂದು ಉತ್ತೇಜನವನ್ನು ಕೊಡ್ತೀರಾ.
ಹಾಂ, ಹೌದು. ಹೌದು ಸರ್, ಹೌದು, ಇದು ಕೊಡ್ತಾ ಇದ್ದೀನಿ.
Yes sir, thank you. Madam ಹೇಳಿ.
ನಮಸ್ತೆ ಸರ್, ನನ್ನ ಹೆಸರು ಉಮ್ಮೆ ಸಲ್ಮಾ ಅಂತ. ನಾನು ದೈಹಿಕ ಶಿಕ್ಷಕಿ. ನಾನು ಇಪ್ಪತ್ತೆಂಟು ವರ್ಷ ಸರ್ವಿಸ್ ನನಗೆ. ಈ ಶಾಲೆಗೆ ಬಂದು ಎರಡೂವರೆ ವರ್ಷ ಆಯಿತು ಸರ್.
ಓಕೆ
ಇಲ್ಲಿ ಮಕ್ಕಳು ಎಲ್ಲ ಫಿಸಿಕಲಿ ಭಾಳ ಫಿಟ್ ಆಗಿದ್ದಾರೆ.
ಓಕೆ
ಕಳೆದ ವರ್ಷ ಮತ್ತು ಆಚೆ ವರ್ಷ
ಹ್ಞೂ
ಸ್ಟೇಟ್ ಲೆವೆಲ್ವರೆಗೂ ಅಥ್ಲೆಟಿಕ್ಸ್ನಲ್ಲಿ ಒಂದು ಹುಡುಗ ಗೆದ್ದಿದ್ದಾನೆ ಸರ್.
ಓಕೆ,
ಫಸ್ಟ್ ಪ್ಲೇಸು ಮತ್ತು ಸೆಕೆಂಡ್ ಪ್ಲೇಸು ತಗೊಂಡು ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾನೆ.
ಕೀರ್ತಿ ತಂದರೆ. ಮೇಡಮ್, ಏನದು ಫಿಟ್ ಇಂಡಿಯಾ ಅಂತ ಏನೋ ಒಂದು ಸರ್ಟಿಫಿಕೇಟ್ ಇಟ್ಕೊಂಡಿದ್ದೀರಿ.
ಇದು ಫಿಟ್ ಇಂಡಿಯಾ ಅಂದರೆ ಸರ್, ಇದು ಸೆಂಟ್ರಲ್ ಗೋ ಹ್ಞೂ sir.
ಇದೇನಂದರೆ ministry Government of India, Ministry of Youth Affairs and Sports certificate ಅಂತ ಇದೆ.
ಹ್ಞೂ ಸರ್.
G G H P S I U D P layout Chitradurga. ಏನು ಮೇಡಮ್ ಸರ್ಟಿಫಿಕೇಟ್ ಇದು?
ಇದು ಸೆಂಟ್ರಲ್ ಗೌರ್ಮೆಂಟಿಂದ ಇದು ಒಂದು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಿಂದ ಅನಿಸುತ್ತೆ ಸರ್.
ಹ್ಞೂ
ಅಲ್ಲಿಂದ ಇದು ಸ್ಪೋರ್ಟ್ಸಿಗೆ ಭಾಳಷ್ಟು ಉತ್ತೇಜನ ಬರೋದಕ್ಕೋಸ್ಕರ ಮಕ್ಕಳಿಗೆ ಫಿಟ್ ಇಂಡಿಯಾ ಒಂದು ಸ್ಕೀಮ್ ತೆಗೆದ್ರು ಸರ್. ಅದರಲ್ಲಿ ಎಲ್ಲ ಶಾಲೆಯಿಂದ ಎಬಿಲಿಟಿ ಇರೋ ಮಕ್ಕಳಿಗೆಲ್ಲ ಆನ್ಲೈನಲ್ಲೇ ನಾವು ಎಂಟ್ರಿ ಕೊಟ್ಟು ಕ್ವಿಝ್ ಇರ್ಬೋದು, ಸ್ಪೋರ್ಟ್ಸ್ ಬಗ್ಗೆ ಇರ್ಬೋದು, ಕ್ವಶನ್ಸ್ ಕೇಳೋದು, ಆ ಥರ ಎಲ್ಲ ಆನ್ಲೈನಲ್ಲೇ ಭಾಗವಹಿಸೋದು, ಅವು ಎಲ್ಲ ಈ ಫಿಟ್ ಇಂಡಿಯಾ ಅದರ ಒಳಗೊಂಡಿದೆ ಸರ್.
ಹಾಂ ಹಾಂ ಒಳಗಡೆ ಮಾಡಿದ್ದೀರಾ.
ಹ್ಞೂ ಸರ್, ಹ್ಞೂ sir.
Yes madam, thank you.
ನಮಸ್ತೆ ಸರ್, ನನ್ನ ಹೆಸರು ರಾಧಾ ಅಂತೇಳಿ. ನಾನು ಈ ಶಾಲೆಗೆ ಬಂದು ತ್ರೀ ಮಂತ್ ಆಯಿತು. ಅತಿಥಿ ಶಿಕ್ಷಕಿಯಾಗಿ ಈ ಒಂದು ಶಾಲೆಗೆ ನಾನು ಬಂದಿದ್ದೀನಿ sir.
Okay
First time gate ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಈ ಕ್ಲಾಸ್ನ ನೋಡಿಬಿಟ್ಟು ಇಂಪ್ರೆಸ್ ಆಗಿದ್ದೀನಿ ಸರ್ ಈ ಸ್ಕೂಲ್ನ. ಯಾಕಪ್ಪ ಅಂತಂದರೆ ಹೊರಗಡೆ ಇರುವಂತಹ ನೇಚರು, ಎಲ್ಲೂ ನೋಡಿಲ್ಲ ಸರ್ ನಾನು. ಒಳಗಡೆ ಇರುವಂತಹ ಟೀಚರ್ಸಲ್ಲಿರುವಂತಹ ಬಾಂಧವ್ಯ ಮತ್ತು ಹೊಸಬ್ರಿಗೆ ಬಂದಿರೋರಿಗೆ ಇಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಸರ್.
ಒಳ್ಳೆ ಸಹಕಾರ. ಓಕೆ,
ಕೆಲವೊಂದು ಶಾಲೆಯಲ್ಲಿ ಆ ರೆಸ್ಪಾನ್ಸ್ ಸಿಗೋದಿಲ್ಲ. ಪ್ರಸಾದ್ ಸರ್ ಆಗಿರಲಿ, ಎಚ್ ಎಮ್ ಸರ್ ಅದರಲ್ಲೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಪಿ ಟಿ ಮೇಡಮು, ಹಾಗೆಯೇ ಅನ್ಸೂಯ ಮೇಡಮು, ಎಲ್ಲರೂ ಇನ್ನೂ.
ಮಕ್ಕಳಿಗೆ ಯಾವ ಸಬ್ಜೆಕ್ಟು ತೊಗೊಳ್ತೀರಮ್ಮ ತಾವು?
ಸರ್, ನಾನು ಮ್ಯಾಥ್ಸು ಮತ್ತು ಪರಿಸರ ತೊಗೊಳ್ತಿದ್ದೀನಿ sir.
Okay, how do you feel this government school?
ಪರಿಸರದ ಬಗ್ಗೆ
ನೀವು ಗೆಸ್ಟ್ ಟೀಚರ್ ಆಗಿ ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ಹಾಂ ಹೇಳಿ.
ಎಸ್ ಸರ್, ಅದ್ರ ಬಗ್ಗೆ ನಾನು ಹಂಚ್ಕೋಬೇಕಿತ್ತು. ಎಸ್ ಸರ್, ಗೌರ್ಮೆಂಟ್ ಶಾಲೆ ತುಂಬ ಚೆನ್ನಾಗಿ ಇದೆ ಸರ್.
ಹಾಂ, ಓಕೆ
ಮಕ್ಕಳಿಗೆ ನಾವು ಎಷ್ಟು ಕಲಿಸ್ತೀವೋ ಅಷ್ಟು ತಿಳ್ಕೊಳ್ತಾರೆ ಸರ್.
ಓಕೆ,
ನಾವೆಷ್ಟು ಕಲಿತಾ ಅವ್ರಿಗೆ ಕಲಿಸ್ತಾ ಕಲಿಸ್ತಾ ನಾವು ಕಲಿತಾ ಇದ್ದೀವಿ. ಅದರಲ್ಲಿ ತುಂಬಾ ಖುಷಿ ಸಿಗ್ತಾ ಇದೆ ಸರ್. ಅವರಿಗೆ ಕಲಿಸ್ಬೇಕು ಅನ್ನೋದು ಹೆಚ್ಚಾಗಿದೆ ಸರ್.
thank you ಮಾ, Thank you ಮಾ. ಹೇಳಿ
ಅನಸೂಯ ಅಂತ. ನಾನು ಈ ಶಾಲೆಗೆ ಬಂದು ಒಂದು ವರ್ಷ ಆಯಿತು. ಮ್ಯೂಚುವಲ್ ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ನಾನು ನಾಲ್ಕನೇ ತರಗತಿ ಕ್ಲಾಸ್ ತಗೊಳ್ತಾ ಇದ್ದೀನಿ ಸರ್. ಮೂರು ಸಬ್ಜೆಕ್ಟು: ಕನ್ನಡ, ಗಣಿತ, ಪರಿಸರ ಅಧ್ಯಯನ. ಇಲ್ಲಿ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಸ್ವಲ್ಪ ಶಾಲೆಗೆ ಬರೋದು, ಒಂದಿನ ಬರೋದು ಒಂದಿನ ಬಿಡೋದು ಮಾಡ್ತಾರೆ ಸರ್. ಅಂಥ ಮಕ್ಕಳಿಗೆ ನಾನು ಮನೆಗಳಿಂದ ಮನೆಗೆ ಫೋನ್ ಮಾಡಿ ಅವ್ರಿಗೆ ಕರ್ಸ್ಕೊಳ್ತಕ್ಕಂಥದ್ದು, ಮತ್ತು ಹೋಮ್ವರ್ಕನ್ನು ಬರ್ಕೊಂಬರದೇ ಇದ್ದರೆ ಅವರಿಗೆ ತಿಳಿಸಿ ಸ್ವಲ್ಪ ಹೋಮ್ವರ್ಕನ್ನು ಬಾ ಮಾಡಿಸ್ರಿ, ನೀವು ಮುಂದೆ ಮಕ್ಕಳ ಮುಂದೆ ಕೂತ್ಕೊಂಡು ಮಕ್ಕಳು ಹೋಮ್ವರ್ಕ್ ಬಾ ಮಾಡುವಾಗ ಟಿ ವಿನ ಹಾಕ್ದೇನೆ ನೀವು ಸ್ವಲ್ಪ ಫಾಲೋ ಅಪ್ ಮಾಡಿ ಅಂತಂದೇಳಿ ನಾನು ಎನ್ಕರೇಜ್ ಮಾಡ್ತೀನಿ sir.
ನೋಡಿ ಅಂತ ಅವ್ರಿಗೆ ಎನ್ಕರೇಜ್ ಮಾಡ್ತಾ ಇದೆ. Thank you ma'am. ಇದು ಕಂಪ್ಯೂಟರ್ಸ್ ಎಲ್ಲ ಬಂದಿದೆಯಲ್ಲ, ಏನು ಸ್ಕೀಮ್ ಮೇಡಮ್ ಇದು? ಹೊಸ ಹೊಸದಾಗಿ ಸುಮಾರು ಒಂದು ಹದಿನೈದು ಕಂಪ್ಯೂಟರ್ಸ್ ಏನೋ ಇದ್ದಂಗೆ ಕಾಣ್ತದೆ, ಹೊಸ ಕಂಪ್ಯೂಟರ್ಸ್ ಇದು.
ಹಾಂ ಸರ್, ಇದು sir K M S C P project ಒಂದು ಕಾರ್ಯಯೋಜನೆ ಅಡಿಯಲ್ಲಿ ಇದೆ ಸರ್.
ಹೇಳಿ ಏನಿದೆ ಇದ್ರ ಬಗ್ಗೆ ಹೇಳಿ.
ಇದರಲ್ಲಿ ಹನ್ನೆರಡು ಸಂಸ್ಥೆಗಳು ಕೆಲಸ ಮಾಡ್ತಿದೆ. ಅದರಲ್ಲಿ I L P ಅಂತಲೂ ಒಂದು ಸರ್.
ಇದೆಲ್ಲ ಯಾರು ಡೊನೇಟ್ ಮಾಡಿರೋದು ಮೇಡಮ್ ಇದು?
Sir, J S W sponsor sir.
ಎಷ್ಟು ಕಂಪ್ಯೂಟರ್ಸ್ ಇದೆ?
ಹದಿನೈದು ಕಂಪ್ಯೂಟರ್ ಇದೆ.
ಹದಿನೆಂಟು ಕಂಪ್ಯೂಟರ್ಸ್, ಹದಿನೈದು ಕಂಪ್ಯೂಟರ್ಸ್.
ಹದಿನೈದು ಕಂಪ್ಯೂಟರ್ ಇದೆ ಸರ್. ಹದಿನೈದು ಕಂಪ್ಯೂಟರ್.
ಓಕೆ, ಇದನ್ನೆಲ್ಲ ಯಾರು ಟ್ರೈನಿಂಗ್ ಕೊಡ್ತಾರೆ ಹುಡುಗರಿಗೆ?
ಸರ್ ಬರ್ತಾರೆ ಸರ್, ಟ್ರೈ ಇದು ಕಂಪ್ಯೂಟರ್ ಕಲಿಸ್ಲಿಕ್ಕೆ ಒಬ್ಬರು ಬರ್ತಾರೆ ಸರ್,
Weekly once, weekly
ಬರ್ತಾರಾ
weekly once ಬರ್ತಾರೆ.
once.
Weekly once? But ಈ ಇದೆಲ್ಲ ಯಾವಾಗ ಬಂತು, ಯಾವಾಗ ಈಗ ಫಿಟ್ ಆಗಬೇಕಾ ಇದು?
ಆಮೇಲೆ ಆಗುತ್ತೆ ಸರ್,
ಓಕೆ ಓಕೆ.
ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಜೆ ಎಸ್ ಡಬ್ಲ್ಯೂ ಡೊನೇಟ್ ಮಾಡಿರೋದಾ ಇದು?
ಆಲ್ರೆಡಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಹಾಂ ಸರ್, ಹಾಂ ಸರ್, ಹೌದು.
ಜೆ ಎಸ್ ಡಬ್ಲ್ಯೂ ಡೊನೇಟ್ ಮಾಡಿರೋದು ಹದಿನೈದು ಕಂಪ್ಯೂಟರ್ಸು ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಶಿಕ್ಷಣದ ಬಗ್ಗೆ. ಸರ್, ಇಲ್ಲಿ ಏನೋ ಸ್ಮಾರ್ಟ್ ಕ್ಲಾಸ್ ಇದೆ ಅಂತ ಹೇಳಿದರು, ನೀವೇನಾದ್ರು ನೋಡಿದ್ದೀರಮ್ಮ smart class?
ಹೌದು sir.
Okay, smart class.
ತುಂಬ ಹಾಂ ನನ್ನ ಹೆಸರು ಐಶಾ ಬಾನು ಸರ್.
Okay, ನೀವು ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಇಲ್ಲಿ K M S P P ಶಿಕ್ಷಣ ಫೌಂಡೇಶನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
Okay ಓಕೆ,
ನಾನು ಮಕ್ಕಳಿಗೆ ಬುನಾದಿ ಅಕ್ಷರಗಳು ಹೇಳ್ಕೊಡ್ತಾ ಇದ್ದೀನಿ ಸರ್.
ಹೇಳ್ಕೊಡ್ತಾ ಇದ್ದೀರಾ.
ತುಂಬ ಚೆನ್ನಾಗಿದೆ ಸರ್. ಕ್ಲಾಸ್ ಸ್ಕೂಲ್ ಆಗಲಿ, ಕ್ಲಾಸ್ ಎಲ್ಲ, ಮುಖ್ಯೋಪಾಧ್ಯಾಯರು ಆಗಲಿ, ಸರ್ ಕ್ಲಾಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ಓಕೆ,
ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕೇಳಮ್ಮ ಅಂತ ಹೇಳಿ ಎಲ್ಲ ಹೇಳ್ಕೊಡ್ತಾರೆ ಸರ್. ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ Sir.
ಮಕ್ಕಳಿಗೆ ಮಾಡ್ತಾರೆ. Okay, thank you ಮಾ. ನೀವು ನೋಡ್ತಿರ್ಬೋದು Karnataka model schools pathway programme ಅಂಥೇಳಿ, ಇದು K M S P P ಅನ್ನುವಂಥ ಪ್ರೋಗ್ರಾಮ್ ಇದು. ಈ ಪ್ರೋಗ್ರಾಮ್ನಲ್ಲಿ ಇವರು ಇದನ್ನು ಸ್ಪಾನ್ಸರ್ ಮಾಡಿರೋದು. ನೀವು ನೋಡ್ತಿರ್ಬೋದು ಇದು ರೂಮು. This is ಇದು ಯಾವ ರೂಮಾಗಿ ಬಳಕೆ ಆಗ್ತಾ ಇದೆ ಸರ್ ಇದು?
Smart class computer lab.
Computer smart class. ಇಲ್ಲಿ ಒಂದು ಸ್ಮಾರ್ಟ್ Class ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ then ಇಲ್ಲಿ ಯು ಪಿ ಎಸ್ ಕೂಡ ಇದೆ. ಇಲ್ಲಿ ಸ್ಟೂಡೆಂಟ್ಸ್ ಕೂಡ ಈ ಕಡೆ ಪಾಠ ಇದ್ದಾಗ ಈ ಕಡೆ ತಿರ್ಕೊಳ್ತಾರೆ, ಆ ಕಡೆ ಆ ಕಡೆನೂ ಬೋರ್ಡ್ ಇದೆ, ನೀವು ನೋಡ್ತಿರ್ಬೋದು. ಹಾಯ್, ಏನು ಓದ್ತಾ ಇದ್ದೀರಾ ನೀವೆಲ್ಲ? Fourth standard, excellent. Okay, ಇವರೆಲ್ಲ ನಮ್ಮ ಟೀಚರ್ಸು. ನಮ್ಮ ಬಿ ಎಡ್ ಸ್ಟೂಡೆಂಟ್ಸು ಕೂಡ ಬಂದಿದ್ದಾರೆ ಇವತ್ತು. ಆ, ನೀವು ನೋಡ್ತಿರ್ಬೋದು. And then this is the nice school. ಎಲ್ಲ ಇಲ್ಲಿ ಶಾಲೆ ಭಾಳ ಚೆನ್ನಾಗಿದೆ. ಟೆಕ್ನಿಕಲ್ಲಿನೂ ಕೂಡ ತುಂಬ ಸೌಂಡ್ ಇದೆ ಶಾಲೆ. ವಿದ್ಯಾರ್ಥಿಗಳ ಕಲಿಕೆನೂ ಕೂಡ ತುಂಬ ಚೆನ್ನಾಗಿದೆ. So all the best, thank you.